ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಭಾವನಾ ನಾಗಯ್ಯ. operation sindoor, ಇಡೀ ಭಾರತ ಹೀಗಿದ್ದೊಂದು ಭಾರತದ ಆಕ್ಷನ್ಗಾಗಿ 15 ದಿನಗಳ ಕಾಲ ಕಾಯ್ತಾ ಇತ್ತು. ಭಾರತ 9 ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿ ಚಿಂದಿ ಉಡಾಯಿಸಿ ಪಾಕ್ ಉಗ್ರ ಪೋಷಿತ ಸಂಘಟನೆಗಳಿಗೆ ಸ್ಪಷ್ಟ ಸಂದೇಶ ಕೊಡ್ತು. ಇದರ ಜೊತೆಗೆ ಯಾರು ಯಾರು ಉಗ್ರರನ್ನ ಪೋಷಿಸ್ತಾರೋ ಅವರಿಗೂ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ. ಆಪರೇಷನ್ ಸಿಂಧೂರಕ್ಕೆ ಪತ್ತರಗುಟ್ಟಿದೆ ಪಾಪಿಗಳ. ಸಿಂಧೂರ ಆಯ್ತು, ಈಗ ಮತ್ತೊಂದು ಅಸ್ತ್ರ ರೆಡಿ. ಆಪರೇಷನ್ ಸಿಂದೂರ 2.0ಗೆ ಭಾರತ ಪ್ಲಾನ್ ಮಾಡಿಕೊಂಡಿದೆ. ಉಗ್ರರ ನೆಲೆಗಳ ಮೇಲೆ ಮತ್ತೆ ದಾಳಿ ನಡೆಸುತ್ತಾ ಭಾರತ ಅನ್ನೋ ನಿರೀಕ್ಷೆಯಲ್ಲಿ ಎಲ್ಲರೂ ಇದ್ದಾರೆ. ಎಲ್ಲರಿಗಿಂತ ಹೆಚ್ಚಾಗಿ ಆತಂಕದಲ್ಲಿ ಇರೋದು ಪಾಕ್. ಮತ್ತೊಂದು ಸಲ ಅಟ್ಯಾಕ್ ಆಗತ್ತಾ, ಧ್ವಂಸ ಆಗತ್ತಾ? ಬಹುಶಃ ಕಳೆದ 24ರಿಂದ 30 ಗಂಟೆಗಳಿಂದ ನಿದ್ದೆ ಮಾಡಿಲ್ಲ ಪಾಕಿನ ಪ್ರಮುಖರು. ಆಪರೇಷನ್ ಸಿಂದೂರ 2.0ಗೆ ರೆಡಿ ಆಯ್ತಾ ತಂತ್ರ ಅನ್ನೋದು ಸದ್ಯಕ್ಕಿರೋ ಪ್ರಶ್ನೆ. ಪಹಲ್ಗಾಮ್ನಲ್ಲಿ ಮಹಿಳೆಯರ ಸಿಂಧೂರ ಅಳಿಸಿದ್ದ ಅದೇ ಉಗ್ರರ ಕ್ಯಾಂಪ್ಗಳಿಗೆ ಮಿಸೈಲ್ಗಳ ಮೂಲಕ ನರಕ ತೋರಿಸಿದೆ ಭಾರತ. ಆಪರೇಷನ್ ಸಿಂಧೂರದ ಬಳಿಕ ಯುದ್ಧ ಭೀತಿ ಹೆಚ್ಚಾಗಿದೆ. ಪಾಕ್ ಗಡಿಯುದ್ದಕ್ಕೂ ಭಾರತೀಯ ಸೇನೆ ಅಲರ್ಟ್ ಆಗಿದೆ. ಪಾಕಿಸ್ತಾನ ಮತ್ತೆ ಬಾಲ ಬಿಚ್ಚಿದ್ರೆ ಕಥೆ ಮುಗಿಸೋದಕ್ಕೆ ರೆಡಿಯಾಗಿ ನಿಂತಿದೆ. ಆದ್ರೆ ನುಗ್ಗಿ ಹೊಡೆದ್ರೂ ಕೂಡ ಬುದ್ಧಿ ಕಲಿತಾ ಇಲ್ಲ ಪಾಕಿಸ್ತಾನ. ಭಾರತದ ಗಡಿ ಜಿಲ್ಲೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಶೆಲ್ ದಾಳಿ ನಡೆಸ್ತಾ ಇದ್ದಾರೆ. ಉಗ್ರರ ನೆಲೆಗಳು ಧ್ವಂಸವಾಗಿರೋ ವಿಡಿಯೋಸ್ ನೀವು ನೋಡ್ತಾ ಇದ್ದೀರಾ. ಸುಭಾನಲ್ಲಾ ಮಸೀದಿ ಧ್ವಂಸವಾಗಿರೋ ಪರಿ ನೀವು ನೋಡ್ತಾ ಇದ್ದೀರಾ. 9 ಕಡೆಗಳಲ್ಲಿ ಸ್ಫೋಟ ಮಾಡಿದ್ದಾರೆ. ಅದರಲ್ಲಿ 5 ಪಿಒಕೆ, ಪಾಕ್ ಆಕ್ರಮಿತ ಕಾಶ್ಮೀರ, ಇನ್ನು 4 ಪಾಕ್ನ ಒಳಭಾಗ, ಡೀಪ್ ಇನ್ಸೈಡ್ the Pak.
ಆಪರೇಷನ್ ಸಿಂಧೂರಕ್ಕೆ ಈಗಾಗಲೇ ಉಗ್ರ ನೆಲೆಗಳಲ್ಲಿದ್ದ ಉಗ್ರರು ಪತರುಗುಟ್ಟಿದ್ದಾರೆ. ಕುಟುಂಬ ಕುಟುಂಬ ಫಿನಿಶ್ ಆಗಿದೆ. ಅಲ್ಲಿ ಕೂತು ಉಗ್ರರಿಗೆ ಟ್ರೈನಿಂಗ್ ಕೊಡೋದು, ಬೋಧನೆಗಳನ್ನ ಮಾಡೋದು, ಅವರನ್ನ ಭಾರತದ ಗಡಿ ಒಳಗೆ ನುಗ್ಗಿಸಿ ಇದೇ ಕಂಟ್ರೋಲ್ ರೂಮ್ಗಳಲ್ಲಿ ಕೂತು ಡೈರೆಕ್ಟ್ ಮಾಡ್ತಾ ಇದ್ರು. ಪಾಕಿಸ್ತಾನದ ಲಾಹೋರ್ನಲ್ಲಿ ಭೀಕರ ಸ್ಫೋಟವಾಗಿದೆ ಅನ್ನೋ ಮಾಹಿತಿ ಈಗ ತಿಳಿದು ಬರ್ತಾ ಇದೆ. ಲಾಹೋರ್ನ ವಾಲ್ಟರ್ ರಸ್ತೆಯಲ್ಲಿ ಸೈರನ್ ಮೊಳಗಿದೆ. ಸರಣಿ ಸ್ಫೋಟದ ಬಗ್ಗೆ ಸ್ಥಳೀಯ ಮಾಧ್ಯಮಗಳೀಗ ವರದಿ ಮಾಡ್ತಾ ಇವೆ. ವೀಕ್ಷಕರೇ, ಪಾಕಿಸ್ತಾನದ ಲಾಹೋರ್ನಲ್ಲಿ ಒಂದು ಭೀಕರ ಸ್ಫೋಟವಾಗಿದೆ ಅನ್ನೋ ಮಾಹಿತಿ ಅಲ್ಲಿನ ಸ್ಥಳೀಯ ಮಾಧ್ಯಮಗಳಿಂದ ಬರ್ತಾ ಇದೆ. ಲಾಹೋರ್ನ ವಾಲ್ಟರ್ ರಸ್ತೆಯಲ್ಲಿ ಸೈರನ್ ಮೊಳಗಿದೆ. ಸ್ಥಳೀಯ ಮಾಧ್ಯಮಗಳು ಇದರ ಬಗ್ಗೆ ವರದಿ ಮಾಡ್ತಾ ಇವೆ. ಲಾಹೋರ್ ಏರ್ಪೋರ್ಟ್ ರಸ್ತೆಯಲ್ಲಿ 2 ಬಾರಿ ಸ್ಫೋಟ ಆಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಹಂಚ್ಕೊಳ್ಳೋದಕ್ಕೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜು ನಮ್ ಜೊತೆ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜು, ಒಂದು ಪಾಕಿಸ್ತಾನ ಗಡಿ ಜಿಲ್ಲೆಗಳನ್ನ ಟಾರ್ಗೆಟ್ ಮಾಡಿಕೊಂಡು ಶೆಲ್ ದಾಳಿ ನಡೆಸ್ತಾ ಇದೆ ಅನ್ನೋ ಇನ್ಫಾರ್ಮೇಶನ್ ಸದ್ಯಕ್ಕೆ ಸಿಗ್ತಾ ಇದೆ ಒಂದು. ಇನ್ನೊಂದು, ಈಗ ಲಾಹೋರ್ನಲ್ಲಿ 2 ಸ್ಫೋಟ ಆಗಿದೆ ಅನ್ನೋ ಇನ್ಫಾರ್ಮೇಶನ್ ಸ್ಥಳೀಯ ಮಾಧ್ಯಮಗಳಿಂದ ಸಿಗ್ತಾ ಇದೆ. ಇದ್ರ ಬಗ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ, ಎಲ್ಲಾಗಿದೆ, ಯಾರು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ?
ಭಾವನಾ, ಇದ್ರ ಬಗ್ಗೆ ಖಚಿತತೆ ಇಲ್ಲ. ಅದು ಪಾಕಿಸ್ತಾನ್ ಮಾಧ್ಯಮಗಳು ಮಾಡ್ತಾ ಇರುವಂತಹ ಸುದ್ದಿ, ಅದನ್ನ ಎಷ್ಟು ನಂಬಬಹುದೋ ಬಿಡಬಹುದೋ ಗೊತ್ತಿಲ್ಲ. ಆದ್ರೆ ಅಲ್ಲಿ ಟೆನ್ಷನ್ ಇರುವುದಂತೂ ಸತ್ಯ ಅನ್ನುವಂತ ಮಾಹಿತಿಗಳು ಹಲವಾರು ನ್ಯೂಸ್ ಚಾನೆಲ್ಗಳಿಗೂ ಕೂಡ ವರದಿ ಮಾಡ್ತಾ ಇರುವಂತದ್ದು. ಅಲ್ಲಿ ಪ್ರಮುಖವಾಗಿ ಕಳೆದ ರಾತ್ರಿಯಿಂದಲೇ ಸಿಯಾಲ್ಕೋಟ್ ಆಗಿರ್ಬೋದು, ಲಾಹೋರ್ ಆಗಿರ್ಬೋದು, ಇಸ್ಲಾಮಾಬಾದ್ ಆಗಿರ್ಬೋದು, ಅಲ್ಲಿ ಟೆನ್ಷನ್ ಇದೆ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ. ಜೊತೆಗೆ ಒಂದು ಕಡೆ ನಿನ್ನೆ ಮಾಕ್ ಡ್ರಿಲ್ ತರ ಮಾಡಿದ್ದಾರೆ ಅನ್ನುವಂತ ಕೆಲವು ಮಾಧ್ಯಮಗಳು ಹೇಳ್ತಾ ಇದ್ದಾವೆ ಈ ಸ್ಫೋಟ ಗೀತ ಇದರ ಬಗ್ಗೆ. ಸೊ ಆದ್ರೆ ಲಾಹೋರ್ ಅಲ್ಲಿ ಆಗಿರುವಂತ ಸ್ಫೋಟದ ಬಗ್ಗೆ ಆಗಿದೆ ಅನ್ನುವಂಥದ್ದು ಅಷ್ಟೇ ಸಿಗ್ತಾ ಇದೆ. ಯಾರು, ಏನ್ ಕತೆ, ಇದರಿಂದ ಯಾರು ಇದ್ದಾರೆ, ಅಥವಾ ಅಲ್ಲಿನ ಸ್ಥಳೀಯರೇ, ಅಲ್ಲಿ ಎರಡೂ ತರದ ಸಾಧ್ಯತೆಗಳಿರ್ತವೆ. ಅಲ್ಲೇ ಮಾಡಿ ನಮ್ಮ ಮೇಲೆ ಓಡಿಸುವಂತ ಇದು ಕೂಡ ಆಗಿರುತ್ತೆ. ಯಾಕಂದ್ರೆ ಅದು ಒಂದು ಆಲ್ರೆಡಿ ಗೊತ್ತಿರುವಂತ ದೇಶ, ಭಯೋತ್ಪಾದಕರಿಗೆ ಎಲ್ಲಿ ಏನಾಗುತ್ತೆ ಗೊತ್ತಾಗೋದೇ ಇಲ್ಲ ಅನ್ನುವಂಥದ್ದು. ಇದು ಬಹಳ ಪ್ರಮುಖವಾದಂತ ಬೆಳವಣಿಗೆ. ಆದ್ರೂ ಕೂಡ ನಿರೀಕ್ಷೆ ಮಾಡ್ಬೇಕಾದ್ರೆ ಖಚಿತ ಆಗ್ಬೇಕಾಗಿದೆ. ಅಲ್ಲಿ ಟೆನ್ಷನ್ ಇರೋದಂತೂ ಸಹಜ ಅನ್ನುವಂಥದ್ದು ಹಲವು ಮಾಧ್ಯಮಗಳು ವರದಿಯನ್ನು ಕೂಡ ಮಾಡಿದವೆ. ಅದರ ಜೊತೆಗೆ ಪ್ರಮುಖವಾಗಿ ನೀವು ಆಗ್ಲೇ ಕೇಳ್ತಾ ಇದ್ರಿ, ಹೇಗಿದೆ ಗಡಿ ಭಾಗದಲ್ಲಿ ಅವ್ರ ಕಡೆಯಿಂದ ಫೈರಿಂಗ್ ಅನ್ನುವಂಥದ್ದು. ಸತತ 13-14ನೇ ದಿನ ಆದ್ರೂ ಕೂಡ ಕ್ರಾಸ್ ಏನು ಕದನ ವಿರಾಮವನ್ನ ಉಲ್ಲಂಘನೆ ಮಾಡ್ತಾನೆ ಇದೆ ಪಾಕಿಸ್ತಾನ. ನೇರವಾಗಿ ಅಲ್ಲದೆ ಹೋದ್ರು ಈ ರೀತಿಯಾಗಿ ನಮ್ಮ ಭಾರತೀಯರನ್ನ ಹಳ್ಳಿ ಪ್ರದೇಶಗಳನ್ನ, ಗ್ರಾಮೀಣ ಪ್ರದೇಶಗಳನ್ನ ಗುರಿಯಾಗಿರಿಸಿಕೊಂಡು ಫೈರಿಂಗ್ ನಡೆಸ್ತಾನೆ ಇರುವಂತದ್ದು. ನಾವು ಕೂಡ ರಿಟಾಲಿಯೇಟ್ ಮಾಡಿದ್ದೇವೆ. ಆದರೂ ಕೂಡ ಅವರಿಗೆ ಅದರ ಜೊತೆಗೆ ಮಾತುಕತೆ 2-3 ಬಾರಿ ಅಲ್ಲಿನ DGM operations ಜೊತೆ ಕೂಡ ಮಾತಾಡಿದ್ದಾರೆ. ಆದ್ರೂ ಕೂಡ ನಿಂತಿಲ್ಲ ಅನ್ನುವಂಥದ್ದೇ ಆತಂಕದ ಸ್ಥಿತಿ. ಹಲವು ಬಾರಿ ಎಚ್ಚರಿಕೆ ಕೂಡ ನೀಡಲಾಗಿದೆ. ಇದರ ಮುಂದುವರೆದ್ರೆ ದುಷ್ಪರಿಣಾಮಗಳು ಎದುರಿಸಬೇಕಾಗುತ್ತೆ ಪಾಕಿಸ್ತಾನ ಅನ್ನುವಂಥದ್ದು ಆದ್ರೂ ಕೂಡ ನಡೆದಿದೆ. ಪೂಂಚ್ ಜಿಲ್ಲೆಯಲ್ಲಿ ನಿನ್ನೆ ರಾತ್ರಿಯೂ ಕೂಡ ಆಗಿದೆ ಅನ್ನುವಂಥದ್ದು ಸ್ಥಳೀಯರು ಹೇಳ್ತಾ ಇರುವಂತದ್ದು. ಯಾಕಂದ್ರೆ ರಾತ್ರಿ ಶಬ್ದ ಕೇಳಿ ನಮಗೂ ಕೂಡ ನಡುಕ ಶುರುವಾಯಿತು. ಯಾವ ರೀತಿ ಮುಂದುವರಿಯುತ್ತೆ ಅಂದ್ರೆ ಕೇವಲ ಒಂದೆರಡು ದಿನಕ್ಕೆ ನಿಲ್ಲಬಹುದು ಅಂತ ಯೋಚನೆ ಮಾಡಲಾಗಿತ್ತು. ಆದ್ರೆ ನಿನ್ನೆ ಪೂಂಚ್ ಜಿಲ್ಲೆಯ ಕೆಲವು ಗ್ರಾಮಗಳಿಗಂತೂ ನಮ್ಮ ಭಾರತೀಯರ ವಾಸ ಮಾಡುವಂತ ಗ್ರಾಮಗಳ ಮೇಲೆ ದಾಳಿ ಆಗಿದೆ. ಅಲ್ಲಿ ಕೆಲವೊಂದಷ್ಟು ಜನರಿಗೆ ಸಾವು ನೋವು ಕೂಡ ಉಂಟಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಸಿಗ್ತಾ ಇದ್ದಾವೆ. ಆದ್ರೆ ಅದಿನ್ನು ಖಚಿತವಾಗಬೇಕಾಗಿದೆ. ಭಾವನಾ.
ಎಸ್, ಧನ್ಯವಾದ ಮಂಜು. ಪೂಂಚ್ನಲ್ಲಿ ಮತ್ತೆ ಬಾಲ ಬಿಚ್ಚಿದ ಪಾಕ್. ಮಕ್ಕಳು, ನಾಗರಿಕರನ್ನೇ ಟಾರ್ಗೆಟ್ ಮಾಡಿ ಅಟ್ಯಾಕ್ ಮಾಡಲಾಗಿದೆ. ಪಾಕ್ ಗುಂಡಿನ ದಾಳಿಗೆ 15 ಜನ ಬಲಿಯಾಗಿದ್ದಾರೆ. ಆ ದಾಳಿಯಲ್ಲಿ 4 ಮಕ್ಕಳು ಕೂಡ ಬಲಿಯಾಗಿದ್ದಾರೆ. ಪಾಕ್ ವಿರುದ್ಧ ಹೋರಾಟದಲ್ಲಿ ಒಬ್ಬ ಯೋಧ ಹುತಾತ್ಮರಾಗಿದ್ದಾರೆ. ಯೋಧ ಲಾನ್ಸ್ ನಾಯಕ ದಿನೇಶ್ ಕುಮಾರ್ ತಮ್ಮ ಜೀವ ಕೊಡೋದರ ಮೂಲಕ ವೀರ ಮರಣ ಅಪ್ಪಿದ್ದಾರೆ. ಪೂಂಚ್ ಸೆಕ್ಟರ್ನಲ್ಲಿ ಪಾಕ್ನಿಂದ ಶೆಲ್ ದಾಳಿ ನಡೆದಿದೆ. ಭಾರತಕ್ಕೂ ಪಾಕಿಸ್ತಾನಕ್ಕೂ ಇರುವ ವ್ಯತ್ಯಾಸ ಇದೆ. ಪಾಕಿಸ್ತಾನ ನಾಗರಿಕರು, ಮಕ್ಕಳು, ಮಹಿಳೆಯರು ಯಾವುದನ್ನೂ ನೋಡೋದಿಲ್ಲ. ಪಾಕ್ನ ಉಗ್ರ ನೆಲೆಗಳನ್ನ ಭಾರತ ಗುರಿಯಾಗಿಸಿದ್ರೆ ಭಾರತದ ನಾಗರಿಕರ ಮೇಲೆ ಪಾಕ್ ಆಕ್ರಮಣ ಮಾಡ್ತಾ ಇದೆ, ಪಾಕ್ ದಾಳಿ ಮಾಡ್ತಾ ಇದೆ, ಪಾಕ್ನ ಆರ್ಮಿ ದಾಳಿ ಮಾಡ್ತಾ ಇದೆ. This is the difference. Bharat ಮತ್ತು ಪಾಕಿಸ್ತಾನದ ನಡುವೆ ಇರುವ ವ್ಯತ್ಯಾಸ. ಉಗ್ರರನ್ನ ತಮ್ಮದೇ ನೆಲೆಗಳಲ್ಲಿ ಲಕ್ಸುರಿಯ ಜೀವನ ಕೊಟ್ಟು ಅವರಿಗೆ ಬೇಕಾದ ಸವಲತ್ತುಗಳನ್ನ ಕೊಟ್ಟು ಪೋಷಿಸ್ತಾ ಇರೋ ಪಾಕಿಸ್ತಾನ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದಕ್ಕೆ ಪ್ರತೀಕಾರವಾಗಿ ಗಡಿ ಜಿಲ್ಲೆಗಳನ್ನ ಟಾರ್ಗೆಟ್ ಮಾಡಿದೆ. ಪಾಕಿಸ್ತಾನ ಸೇನೆಯಿಂದ ಅಟ್ಯಾಕ್ ಆಗಿದೆ, ಶೆಲ್ ದಾಳಿ ನಡೆಸಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.